ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಮೊನ್ನೆ ತುಮಕೂರಿನ ಹನುಮಂತಪುರದಲ್ಲಿ ಒಂದು ಮನೆಯ ವಾಸ್ತು ಪರಿಶೀಲನೆಗೆ ಹೋಗಿದ್ದೆ. ಅವರು ಮೊದಲಿಗೆ ಸರಳ ವಾಸ್ತುವನ್ನು ಅಳವಡಿಸಿ ಇಪ್ಪತ್ತೈದು ಸಾವಿರ ಕಳ್ಕೊಂಡಿದ್ದಾರೆ. ಆ ಮನೆಯಲ್ಲಿ ಯಾವುದೇ ರೀತಿಯ ರಿಸಲ್ಟು ಬಂದಿರಲಿಲ್ಲ. ಆ ಮನೆಯವರು ತುಂಬ ಸಮಸ್ಯೆಯಲ್ಲಿದ್ದರು. ಅನಂತರ ಯಾರೋ ನಮ್ಮ ನಂಬರನ್ನು, ನಮ್ಮ ಕಚೇರಿಯ ವಿಳಾಸವನ್ನು ತಿಳಿಸಿದರು. ನಾನು ಅವ್ರು ಬಂದ ನಂತರ ಡಿಸ್ಕಷನ್ ಮಾಡಿದ ನಂತರ ಅವರು ಅವರ ಮನೆಗೆ ವಾಸ್ತು ನೋಡಲಿಕ್ಕೆ ಕರ್ಕೊಂಡೋದರು. ಕರ್ಕೊಂಡೋದಂಥ ಸಂದರ್ಭದಲ್ಲಿ ಮನೆಯ ಮುಖ್ಯ ಬಾಗಿಲು ಉತ್ತರ ಈಶಾನ್ಯಕ್ಕೆ ಇದೆ, ಆದರೆ ಮನೆಯ ಮುಖ್ಯ ಬಾಗಿಲ ಎದುರೇ ಹುತ್ತ ಬೆಳೀತಾ ಇದೆ. ಇದು ನಾಗದೋಷದ ಪ್ರಭಾವ. ದಿನೇ ದಿನೇ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಇನ್ನೊಂದು ವಿಶೇಷ ನನಗೆ ಕಂಡು ಬಂದದ್ದು ಅಂದರೆ, ಅವರ ಮನೆಯ ಹೊಸ್ತಿಲು ಸೀಳು ಬಿಟ್ಟಿದೆ. ಅದೇ ಅರ್ಧ ವಾಸ್ತು ದೋಷವನ್ನು ಅಲ್ಲಿ ತೋರಿಸುತ್ತೆ. ಮತ್ತು ಬಾಗಿಲು ಅಷ್ಟೇ ಅಷ್ಟೊಂದು ಚೆನ್ನಾಗಿರಲಿಲ್ಲ, ಅದು ಸಹ ಅಲ್ಲಲ್ಲೇ ಬಿರುಕುಗಳನ್ನು ಬಿಟ್ಕೊಂಡು ಒಡೆದೋಗಿದೆ. ಅನಂತರ ಇವರ ಮನೆಯ ಒಳಗಡೆ ದೇವರ ಮನೆಯನ್ನು ಪರಿಶೀಲನೆ ಮಾಡ್ತಕ್ಕಂಥ ಒಂದು ಸಂದರ್ಭದಲ್ಲಿ ದೇವರ ಮನೆ ಸ್ವಲ್ಪವೂ ಶುದ್ಧವಾಗಿ ಇಲ್ಲ, ಸ್ವಚ್ಛತೆ ಇಲ್ಲ. ಅಲ್ಲಿನ ದೇವರ ಚಿತ್ರಪಟ, ವಿಗ್ರಹ, ಮೂರ್ತಿಗಳೆಲ್ಲ ತುಂಬ ಹಳೆತಾಗಿ ಕಪ್ಪು ಬಣ್ಣಕ್ಕೆ ಬದಲಾವಣೆ ಆಗಿತ್ತು. ಚಿತ್ರಪಟಗಳಿಗೆ ಎಷ್ಟೇ ಪೂಜೆ ಮಾಡಿದರೂ, ಏನೇ ಇದು ಮಾಡಿದರೂ ಸಹ ಫಲಾಫಲಗಳು ಬರೋದಿಲ್ಲ. ಆ ರೀತಿ ದರಿದ್ರದ ರೀತಿಯಲ್ಲಿ ಇದ್ದು ಕಡೆಗೆ ಆ ದೇವರ ಚಿತ್ರಪಟಗಳನ್ನೆಲ್ಲ ಬದಲಾವಣೆ ಮಾಡಲಿಕ್ಕೆ ಅವರಿಗೆ ಸಲಹೆಯನ್ನು ಕೊಡಲಿಕ್ಕಾಯಿತು. ಆ ದೇವ್ರ ಮನೆಗೆ ಸ್ವಲ್ಪ ಹಳದಿ ಕಲರು ಅಥವಾ ವೈಟ್ ಕಲರ್ ಪೇಂಟ್ ಮಾಡ್ಕೊಳ್ಳಿ ಅಂತೇಳಿ ಸಲಹೆಯನ್ನು ಕೊಟ್ಟೆ. ಆ ದೇವ್ರ ಮನೆಯಲ್ಲಿ ಕಪ್ಪು ಬಣ್ಣವನ್ನು ಹೊಡೆದಿದ್ರು. ಆ ದೇವ್ರ ಮನೆಯಲ್ಲಿ ಸರಿಯಾದ ರೀತಿಯಲ್ಲಿ ಪೂಜೆನೇ ಆಗ್ತಾ ಇರಲಿಲ್ಲ. ಇದಾದ ನಂತರ ಅಡುಗೆ ಮನೆಯನ್ನು ಪರಿಶೀಲನೆ ಮಾಡುವಾಗ ಒಂದು ರೀತಿ ಆ ಮನೆ ಏನಾಗಿದೆ ಅಂತಂದರೆ, ಆ ಮನೆ ದಿನೇ ದಿನೇ ಅವರಿಗೆ ಸಮಸ್ಯೆಗಳುಂಟಾಗಿ ಯಾರಲ್ಲೂ ತನ್ನ ಸಮಸ್ಯೆಯನ್ನು ಹೇಳ್ಕೊಳ್ಳಿಕ್ಕಾಗದೆ, ಯಾವುದೇ ಸ್ವಚ್ಛತೆ ಶುಭ್ರತೆ ಕಾಣದೆ ಒಂಥರ ಮನೆಯಲ್ಲಿ ಜೈಲಿನಲ್ಲಿ ಇದ್ದರೂ ಎಷ್ಟೋ ನೆಮ್ಮದಿಯಾಗಿರ್ಬೋದೇನೋ ಅಷ್ಟು ನೆಗೆಟಿವ್ ವೈಬ್ರೇಷನ್ ಕ್ರಿಯೇಟ್ ಆಗ್ತಾಯಿತ್ತು. ಆ ಮನೆಯ ಹೊರಗಡೆಗೆಲ್ಲ ತುಂಬ ತಗ್ಗಾಗಿತ್ತು, ತೋಟ ಇತ್ತು. ಇದರಲ್ಲೂ ಯಜಮಾನರು ಮಲಗ್ತಕ್ಕಂಥ ಕೊಠಡಿಯಲ್ಲಿ ಔಟ್ಸೈಡು ಪೂರ ತಗ್ಗಾಗಿದೆ. ಯಜಮಾನರ ಕೊಠಡಿ ತುಂಬ ಚಿಕ್ಕದಾಗಿತ್ತು. ಹಾಗೆ ಅಲ್ಲಿ ಅವರು ವಿಶೇಷವಾಗಿ ತುಂಬ ಹಳೆಯ ವಸ್ತುಗಳನ್ನೆಲ್ಲ ಸ್ಟಾಕ್ ಮಾಡಿ ಇಟ್ಕೊಂಡಿದ್ರು. ಮತ್ತು ಹಾಲ್ನೆಲ್ಲ ಪರಿಶೀಲನೆ ಮಾಡುವಾಗ ಹಾಲ್ನಲ್ಲೂ ಶುಭಪ್ರದವಾದಂಥ ಯಾವುದೇ ಪಾಸಿಟಿವ್ ಕಾಣ್ತಾ ಇರಲಿಲ್ಲ. ಎಲ್ಲ ಹಳೆಯ ಬೊಂಬೆಗಳು, ಕೊಳೆ ಆಗಿರ್ತಕ್ಕಂಥವು, ಬೇಡದೇ ಇರ್ತಕ್ಕಂಥ ನಿರುಪಯುಕ್ತ ವಸ್ತುಗಳನ್ನೆಲ್ಲ ಇಟ್ಕೊಂಡಿದ್ರು. ಅವುಗಳನ್ನೆಲ್ಲ ರಿಮೂವ್ ಮಾಡಲಿಕ್ಕೆ ಸಲಹೆಯನ್ನು ಕೊಟ್ಟೆ. ಹಾಗೆ ಆ ಮನೆಯಲ್ಲಿ ಮನೆಯಿಂದ ಹೊರಗಡೆ ಬರಬೇಕಾದ್ರೆ ಅವರು ಈಶಾನ್ಯ ದಿಕ್ಕಿನ ದಾರಿಯೇ ಅವ್ರಿಗಿಲ್ಲ, ಪೂರ್ವ ಈಶಾನ್ಯದ ದಾರಿ ಇಲ್ಲ. ಅವರು ಉತ್ತರ ಈಶಾನ್ಯಕ್ಕೆ ಬಂದಾಗ ಮತ್ತೆ ಅವರು ಉತ್ತರ ವಾಯುವ್ಯದ ನೀಚ ಸ್ಥಾನದ ಕಡೆ ನಡಿಗೆ ಇತ್ತು. ಇವನ್ನೆಲ್ಲ ಗಮನಿಸಿದ ಮೇಲೆ ಆ ಮನೆಯನ್ನು ಅಲ್ಲಲ್ಲೇ ಗೋಡೆಗಳು ಸಹ ಬಿರುಕು ಬಿಟ್ಟಿದ್ದಾವೆ. ಮನೆಯ ಆಯವನ್ನು ಕೊಡಬೇಕಾದ್ರೆ ಸರಿಯಾದ ಕ್ರಮದಲ್ಲಿ ಆಯ ಕೊಟ್ಟಿಲ್ಲ. ಅವರು ಆ ಮನೆ ನಿರ್ಮಾಣ ಆದಮೇಲೆ ಈಶಾನ್ಯದ ಕಡೆ ಮತ್ತು ಆಗ್ನೇಯದ ಕಡೆ ಒಂದು ಹೊರಗಡೆ ಔಟ್ಸೈಡಲ್ಲಿ ಒಂದು ಬಾತ್ರೂಮು, ಟಾಯ್ಲೆಟ್ ರೂಮನ್ನು ಮಾಡಿಕೊಂಡಿದ್ದಾರೆ. ಇದು ಅನ್ನಪೂರ್ಣೇಶ್ವರಿಯ ಸ್ಥಾನ ಆದದ್ರಿಂದ ಮನೆಯಲ್ಲಿ ನೆಗೆಟಿವ್ ವೈಬ್ರೇಷನ್ ಜಾಸ್ತಿ ಆಗಿದೆ. ಇಲ್ಲಿ ಈ ಮನೆ ಗೃಹ ಪ್ರವೇಶ ಆಗಬೇಕಾದ್ರೂ ಸಹ ಒಳ್ಳೆಯ ಮುಹೂರ್ತವನ್ನು ಕೊಡಲಿಲ್ಲ. ಮತ್ತು ವಿಶೇಷವಾಗಿ ಈ ಮನೆಯಲ್ಲಿ ಅಡುಗೆ ಮನೆಯಲ್ಲೂ ಸಹ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡಿದ್ದಾರೆ. ಈ ಮನೆಯನ್ನು ಪರಿಶೀಲನೆ ಮಾಡಿದಂಥ ಸಂದರ್ಭದಲ್ಲಿ ಕೆಲವೊಂದು ಸಲಹೆ ಮಾರ್ಗದರ್ಶನಗಳನ್ನು ತಿಳಿಸಿರ್ತೇನೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.